Welcome to Raaghu's Zone. ಇವತ್ತಿನ ಸ್ಪೆಷಲ್ ಏನಂದರೆ ಸ್ಮೋಕಿ ಫ್ಲೇವರಲ್ಲಿರುವಂಥ ಚಿಕನ್ ಘೀ ರೋಸ್ಟ್. ಇದನ್ನ ನೀವೆಲ್ಲ ಹೋಟ್ಲಲ್ಲಿ ತಿಂದಿರ್ತೀರಾ, ಮನೆಯಲ್ಲಿ ಹೇಗೆ ತುಂಬ ಟೇಸ್ಟಾಗಿ ಮಾಡ್ಕೊಳ್ಳೋದು ಅಂತೇಳಿ ನಾನು ನಿಮಗೆ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈಗ ಸ್ಮೋಕಿ ಫ್ಲೇವರ್ ಇರುವಂಥ ಚಿಕನ್ ಘೀ ರೋಸ್ಟ್ ಹೇಗೆ ಮಾಡೋದು ಅಂತೇಳಿ ತಿಳ್ಕೊಳ್ಳೋಣ, ಮತ್ತು ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನಂತೇಳಿ ತಿಳ್ಕೊಳ್ಳೋಣ. ಚಿಕನ್ ಘೀ ರೋಸ್ಟ್ಗೆ ಮುಖ್ಯವಾಗಿ ಬಂದು ಚಿಕನ್ ತೊಗೊಂಡಿದ್ದೀನಿ. ಇದು 750 ಗ್ರಾಮ್ ಚಿಕನ್ ಇದೆ. ಹಾಗೆ ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿನಲ್ಲಿ ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಒಂದು ಸಣ್ಣ ಬೆಳ್ಳುಳ್ಳಿ, 3 ಇಂಚು ಶುಂಠಿನ ತೊಗೊಂಡಿದ್ದೀನಿ. ಇದನ್ನು ಕೂಡ ನುಣ್ಣಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಮಸಾಲೆಗೋಸ್ಕರ ನಾನು ಸೋಂಪು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಪೆಪ್ಪರ್ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಸ್ಪೂನ್ ಧನಿಯಾ ಪುಡಿ ತೊಗೊಂಡಿದ್ದೀನಿ, ಒಂದು 2 ಚುಟ್ಕಿಯಷ್ಟು ನಾನು ಅರ್ಶಿನದ ಪುಡಿ ತೊಗೊಂಡಿದ್ದೀನಿ. ಹಾಗೆ ಗೀ ರೋಸ್ಟ್ ಆಗಿರೋದ್ರಿಂದ ನಾನು 5 ಟೇಬಲ್ ಸ್ಪೂನ್ ಆಗುವಷ್ಟು ಗೀ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಕೊತ್ತಂಬರಿ ಮತ್ತು ಪುದೀನನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ವಲ್ಪ. ಹಾಗೆ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 2 ನಾನು ಖಾರ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಮಸಾಲೆಗೋಸ್ಕರ ನಾನು ಹುರಿದು ಪುಡಿ ಮಾಡೋದಕ್ಕೋಸ್ಕರ ನಾನು ಸ್ವಲ್ಪ ಇಲ್ಲಿ ಕಸ್ತೂರಿ ಮೇಥಿ ಅರ್ಧ ಸ್ಪೂನು, ಹಾಗೆ ಒಂದು ಸಣ್ಣ ಇಲ್ಲಿ ಒಂದು ಬಿರಿಯಾನಿ ಎಲೆನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಕಲ್ಲು ತೊಗೊಂಡಿದ್ದೀನಿ ಒಂದು ಚೂರು, 5 ಲವಂಗ ತೊಗೊಂಡಿದ್ದೀನಿ. ಹಾಗೆ ನಾನು ಒಂದು 2 ಇಂಚು ಚಕ್ಕೆನ ತೊಗೊಂಡಿದ್ದೀನಿ. ಹಾಗೆ 2 ಏಲಕ್ಕಿನ ತೊಗೊಂಡಿದ್ದೀನಿ. ಸ್ಮೋಕಿ ಚಿಕನ್ ಗೀ ರೋಸ್ಟ್ಗೆ ಮೊದಲನೇದಾಗಿ ಒಂದು ಮಸಾಲೆನ ಹುರ್ಕೋಬೇಕು. ಅದು ಹೇಗೆ ಅಂತೇಳಿ ಯಾವ್ದ್ಯಾವ್ದು ಅಂತೇಳಿ ನಾನು ನಿಮ್ಗೆ ಹಾಕ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಸ್ಟವ್ ಅಂಟಿಸ್ತಾ ಇದ್ದೀನಿ. ಈಗ ನಾನು 10ರಿಂದ 12 ಮೆಣಸಿನ್ಕಾಯಿ, 10 ಮೆಣಸಿನ್ಕಾಯಿ ಬ್ಯಾಡಗಿ ತೊಗೊಂಡಿದ್ದೀನಿ, ಒಂದು 2 ನಾನು ಖಾರ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಇದೆಲ್ಲ ಡ್ರೈ ರೋಸ್ಟೇ ಮಾಡಿ ಹುರ್ಕೋಬೇಕು. ಈಗ ಸ್ವಲ್ಪ ಒಂದು ಅರ್ಧ ಚೆನ್ನಾಗಿ ಫ್ರೈ ಆಗಲಿ. ಈಗ ಮೆಣಸಿನ್ಕಾಯಿ 2 ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಮೆಣಸು ಹಾಕ್ತಾಯಿದ್ದೀನಿ ಅರ್ಧ ಟೇಬಲ್ ಸ್ಪೂನು. ಹಾಗೆ ಇಲ್ಲಿ ಇಟ್ಕೊಂಡಿರೋಂಥ ನಾನೆಲ್ಲ ಮಸಾಲೆ ಐಟಮ್ಗಳನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಈಗ ಚೆನ್ನಾಗಿ ಮಸಾಲೆ ಎಲ್ಲ ಗಮ್ ಅಂತೇಳಿ ಫ್ರೈ ಆಗ್ತಾಯಿದೆ. ಈ ಟೈಮಲ್ಲಿ ಸ್ವಲ್ಪ ಸೋಂಪು ಕಾಳು ಹಾಗೆ ಕಸ್ತೂರಿ ಮೇಥಿನ ಹಾಕ್ತಾಯಿದ್ದೀನಿ.
ಈಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ ನಾನು. ಇದು ಸ್ವಲ್ಪ ತಣ್ಣಗಾಗಲಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ. ಈ ಮಸಾಲೆ ಪದಾರ್ಥ ಎಲ್ಲ ಬಂದು ಹುರಿದಿರೋದಂತ ಡ್ರೈ ಆಗಿ ಸ್ವಲ್ಪ ತಣ್ಣಗಾಗಲಿ ಇದು. ಅಷ್ಟರಲ್ಲಿ ನಾನು ಬಂದುಬಿಟ್ಟು ಆನಿಯನ್ನ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ನಾನು ಎಲ್ಲ ಹುರಿದಿಟ್ಕೊಂಡಿರೋಂಥದ್ದು ಆರಿದೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪುಡಿ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೀವು ಧನಿಯಾ ಕಾಳು ಇದ್ದರೂ ಕೂಡ ಅರ್ಧ ಟೇಬಲ್ ಸ್ಪೂನಷ್ಟು ಹುರ್ಕೋಬೋದು ಹಾಕ್ಕೊಂಡು. ಹಾಗೆ ಅರ್ಧ ಸ್ಪೂನಷ್ಟು ನಾನು ಅರಿಶಿನ ತೊಗೊಂಡಿದ್ದೆ, ಅದು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಳ್ತೀನಿ. ಬನ್ನಿ, ಈಗ ಗೀ ರೋಸ್ಟ್ ಮಾಡೋದಕ್ಕೆ ನಾನು ಒಂದು ಪ್ಯಾನ್ ಇಟ್ಟಿದ್ದೀನಿ. ಈಗ ಸ್ಟಾರ್ಟ್ ಮಾಡೋದನ್ನ ಹೇಗೆ ಅಂತೇಳಿ ಸ್ಟವ್ ಅಂಟಿಸ್ತಾ ಇದ್ದೀನಿ. ಹಾಗೆ ನಾನು ತೊಗೊಂಡಿರುವಂಥ 5-6 ಟೇಬಲ್ ಸ್ಪೂನಷ್ಟು ನಾನು ಗೀನ ಹಾಕ್ತಾ ಇದ್ದೀನಿ. ಗೀ ರೋಸ್ಟ್ ಆಗಿರೋದ್ರಿಂದ ಗೀ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಗೀ ಇದ್ರೇ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಈಗ ಗೀ ಚೆನ್ನಾಗಿ ಕಾಯ್ತಾ ಇದೆ. ಈಗ ನಾನು ಆನಿಯನ್ ಪೇಸ್ಟ್ನ ಹಾಕ್ತಾ ಇದ್ದೀನಿ ಅದಕ್ಕೆ. ಗೀ ಕಾಯ್ದಿದೆ ಚೆನ್ನಾಗಿ. ಈಗ ಆನಿಯನ್ ಪೇಸ್ಟ್ ಹಾಕ್ತಾ ಇದ್ದೀನಿ. ಇದು ಒಂದು ದೊಡ್ಡ ಈರುಳ್ಳಿ ತಗೊಂಡು ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಇದು ಸ್ವಲ್ಪ ಹಸಿ ಹಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಆಗಲಿ ಗೀನಲ್ಲೇ. ಈಗ ಒಂದು 3 ಮಿನಿಟ್ಸ್ ಆಗಿದೆ, 3 ನಿಮಿಷ ಆಗಿದೆ. ಈಗ ನೋಡಿ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ, ಆನಿಯನ್ದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸಾಕು ಇಷ್ಟು ಫ್ರೈ ಆಗೋದು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡೋಣ ಇದಕ್ಕೆ. ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗಿ ಚೆನ್ನಾಗಿ ಫ್ರೈ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಬ್ರೌನ್ ಕಲರ್ ಬಂದಿದೆ. ಈ ಟೈಮಲ್ಲಿ ನಾನು ಪುದೀನ ಮತ್ತು ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆಯಿಲಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ. ತುಪ್ಪದಲ್ಲೇ ಹುರಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿ ಬಿಡುತ್ತೆ. ಹಾಗಾಗಿ ಈ ಟೈಮಲ್ಲೇ ಇದನ್ನು ಹಾಕಬೇಕಾಗುತ್ತೆ. ಇದು ಒಂದು ನಿಮಿಷ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಕೊತ್ತಂಬರಿ ಮತ್ತು ಪುದೀನ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಚಿಕನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಈಗ ಚಿಕನ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಚಿಕನ್ನ ಹಾಕಿ ಚೆನ್ನಾಗಿ ಈ ರೀತಿ ಕಲಿಸ್ಕೊಡೋಣ. ಫ್ಲೇಮ್ನ ಸ್ವಲ್ಪ ಜೋರು ಮಾಡಿಡೋಣ. ಈಗ ಚಿಕನಲ್ಲೆಲ್ಲ ಚೆನ್ನಾಗಿ ನೀರು ಬಿಡುತ್ತೆ. ಚೆನ್ನಾಗಿ ಅದ್ರ ಜೊತೆನೆ ಚಿಕನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆನಿಯನ್ ಪೇಸ್ಟ್ ಜೊತೆಗೆ ಚೆನ್ನಾಗಿ ಬೇಯಬೇಕು. ನೀರಿನ ಅಂಶ ಎಲ್ಲ ಹೋಗಬೇಕು, ಚಿಕನಲ್ಲಿ ಇರುವಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ಈಗ ಚೆನ್ನಾಗಿ ಕಲಿಸ್ಕೊಟ್ಟಿದ್ದೀವಿ, ಎಲ್ಲ ಮಿಕ್ಸ್ ಆಗಿ. ಇದಕ್ಕೆ ಸ್ವಲ್ಪ ಈಗ ನಾನು ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೋಬೋದು. ಈಗ ಇದನ್ನ ನಾವು ಒಂದು 5ರಿಂದ 10 ನಿಮಿಷ ಹೀಗೆ ಮುಚ್ಚಿ ಇಡೋಣ. ಇದನ್ನ ಸಿಮ್ಮಲ್ಲಿ ಇರಲಿ ಸ್ಟೌವು. 5ರಿಂದ 10 ನಿಮಿಷ ಬೇಯಲಿ. ಅದು ನೀರಿನ ಅಂಶ ಎಲ್ಲ ನೀರು ಬಿಟ್ಟು ನೀರಿನ ಅಂಶ ಎಲ್ಲ ಹೀರ್ಕೊಳ್ಳುತ್ತೆ. ಈಗ 5 ನಿಮಿಷ ಆಗಿದೆ ಮುಚ್ಚಿಟ್ಟು. ನೋಡಿ, ಚಿಕನ್ ಚೆನ್ನಾಗಿ ನೀರು ಬಿಟ್ಟಿದೆ. ಈಗ ತಿರುಗಿಸ್ಕೊಡೋಣ ಚೆನ್ನಾಗಿ ಈ ರೀತಿಯಾಗಿ ತಿರುಗಿಸೋಣ. ಇನ್ನೊಂದು 5 ನಿಮಿಷ ಸ್ವಲ್ಪ ನೀರಿನ ಅಂಶ ಕಮ್ಮಿ ಆದ್ಮೇಲೆ ನಾವು ರುಬ್ಬಿಟ್ಟಿರೋಂಥ ಮಸಾಲೆ ಪುಡಿನ ಇದಕ್ಕೆ ಹಾಕೋಣ. ಈಗ ನೋಡಿ, 5 ನಿಮಿಷ, ಮತ್ತೆ 5 ನಿಮಿಷ ಆಗಿದೆ. ಟೋಟಲಿ 10 ನಿಮಿಷ ಬೆಂದಿದೆ. ನೀರು ಕೂಡ ಚೆನ್ನಾಗಿ ಬಿಟ್ಟಿದೆ. ಹಾಗೆ ನೀರು ಸುರ ಇವಾಗ ನೀರೆಲ್ಲ ಡ್ರೈ ಆಗ್ತಾ ಇದೆ. ಇವಾಗ ನೋಡಿ, ತುಪ್ಪದಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಈ ಟೈಮಲ್ಲಿ ನಾವು ಪೌಡ್ರ್ ಮಾಡಿ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದೀವಲ್ಲ, ಆ ಮಸಾಲೆ ಪುಡಿನ ಇದಕ್ಕೆ ಆ್ಯಡ್ ಮಾಡಬೇಕು. ಇದೇ ಒಳ್ಳೆ ಫ್ಲೇವರ್ ಕೊಡುತ್ತೆ, ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ, ಹಾಗೆ ಕಲರ್ ಕೂಡ ಕೊಡುತ್ತೆ.
ಕರೆಕ್ಟಾಗಿ ನಾನು ತೋರಿಸಿದಂಥ 3/4 kg ಚಿಕನ್ಗೆ ಇಷ್ಟು ಬೇಕಾಗುತ್ತೆ. ಪುಡಿ ಹಾಕಿದ್ರೆ ನೀವು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಗೀ ರೋಸ್ಟ್ಗೆ. ಫ್ಲೇಮ್ನ ಸಣ್ಣ ಮಾಡಿ ಇದನ್ನು ನಿಧಾನಾಗಿ ಬೇಯಿಸ್ಕೋಬೇಕು. ಇದನ್ನು ಅಷ್ಟೇ 5ರಿಂದ 10 ನಿಮಿಷ ಈ ಮಸಾಲೆ ಜೊತೆ ಚಿಕನ್ ಬೇಯಬೇಕು. ಆವಾಗಲೇ ಮಸಾಲೆನ ಚೆನ್ನಾಗಿ ಚಿಕನ್ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಈಗ ಸಿಮ್ಮಲ್ಲಿಟ್ಟು ಇದನ್ನು ಬೇಯಿಸ್ಕೊಳ್ಳೋಣ. ಮುಚ್ಚಿಡೋಣ. 5ರಿಂದ 10 ನಿಮಿಷ ಇದು ಬೇಯಲಿ. 5 ನಿಮಿಷ ಆದಮೇಲೆ ಮತ್ತೆ ನಾವು ತಿರುಗಿಸ್ಕೊಳ್ಳೋಣ. ಮತ್ತೆ 5 ನಿಮಿಷ ಆದಮೇಲೆ ಚಿಕನ್ ಆಲ್ರೆಡಿ ಕುಕ್ ಆಗಿರುತ್ತೆ. ನಾವು ರುಬ್ಬಿಟ್ಟಿರೋ ಅಂಥ ಮಸಾಲೆ ಪುಡಿ ಹಾಕಿ ನಾವು 5 ನಿಮಿಷ ಆಯಿತು. ಈಗ ಒಂದು ರೌಂಡ್ ತಿರುಗಿಸ್ಕೊಡೋಣ. ಮತ್ತೆ ಒಂದು 5 ನಿಮಿಷ ಬಿಡೋಣ. ಚಿಕನ್ನು ಜೊತೆ ಚೆನ್ನಾಗಿ ಮಸಾಲೆ ಹಿಡಿದಿರುತ್ತೆ ನೋಡಿ, ಚೆನ್ನಾಗಿ ಈಗ ಆಲ್ರೆಡಿ ಹಿಡಿತಾ ಇದೆ. ಇನ್ನೊಂಚೂರು ನೀರಿನ ಅಂಶ ಇದೆ, ಅದು ಹೋಯಿತು ಅಂದರೆ ಚೆನ್ನಾಗಿ ಡ್ರೈ ರೋಸ್ಟ್ ಆಗುತ್ತೆ. ಇನ್ನೊಂದು 5 ನಿಮಿಷ ಚಿಕನ್ ಬೇಯಲಿ. 5 ನಿಮಿಷ ಇದೇ ರೀತಿ ಸ್ಟೌವ್ನ ಸಿಮ್ಮಲ್ಲಿಟ್ಟು ಬೇಯಿಸ್ಕೋಬೇಕು. ಓಕೆ, ಇನ್ನು 5 ನಿಮಿಷ ಬೇಯಲಿ ಇದು ಇದೇ ರೀತಿಯಾಗಿ. ನೋಡಿ, ಇನ್ನೂ 5 ನಿಮಿಷ ಆಗಿದೆ. ಟೋಟಲಿ 10 ನಿಮಿಷ. ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಚಿಕನ್ನು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಕೊತ್ತಂಬರಿನ ಸ್ವಲ್ಪ ಕಟ್ ಮಾಡಿ ಇಟ್ಟಿರೋದನ್ನ ಹಾಕ್ತಾ ಇದ್ದೀನಿ ಲಾಸ್ಟ್ ಫಿನಿಶಿಂಗ್ಗೆ. ಈಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಾಗಿದೆ. ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ಇದನ್ನ ಸ್ಮೋಕಿ ಚಿಕನ್ ಹೇಗೆ ಮಾಡೋದು ಅಂತೇಳಿ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ಈಗ ಸ್ಮೋಕಿ ಫ್ಲೇವರ್ ಹೇಗೆ ಬರುತ್ತೆ ಅಂತೇಳಿ. ಇದಾಯ್ತು. ಇದು ಮುಚ್ಚಿಡೋಣ. ಸ್ಮೋಕಿ ಫ್ಲೇವರ್ ಹೇಗೆ ಮಾಡೋದು ಚಿಕನ್ಗೆ ಮನೆಯಲ್ಲಿ ಅಂತೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ನೋಡಿ, ಇದು ಮುಚ್ಚಿಡೋಣ ಈ ರೀತಿಯಾಗಿ. ಸ್ಮೋಕಿ ಫ್ಲೇವರ್ ಬರ್ಬೇಕಂದ್ರೆ ನೋಡಿ, ಇದ್ದಲು ತೊಗೊಂಡಿದ್ದೀನಿ ನಾನು. ಈ ಇದ್ದಲನ್ನ ಸ್ಟವ್ ಮೇಲೆ ಇಟ್ಟು ಈ ರೀತಿಯಾಗಿ ನಾನು ಸ್ಟವ್ನ ಅಂಟಿಸ್ತಾ ಇದ್ದೀನಿ. ಚೆನ್ನಾಗಿ ಅದು ಇದ್ದಲು ಚೆನ್ನಾಗಿ ಅದು ಉರಿಬೇಕು. ಅಷ್ಟರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಅರ್ಧ ಸ್ಪೂನಷ್ಟು ನಾನು ತುಪ್ಪನ ತಗೊಂಡಿದ್ದೀನಿ. ತುಪ್ಪನ ಸ್ವಲ್ಪ ಈ ಬಟ್ಲಲ್ಲಿ ಅದು ಬಿಸಿ ಆಗುವಷ್ಟರಲ್ಲಿ ನೋಡಿ ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ. ಇಲ್ಲಿ ಈ ರೀತಿ ಹಾಕಿ ಸ್ವಲ್ಪ ತುಪ್ಪನ ತಗೊಂಡಿರ್ತೀನಿ ಇದ್ದಲ್ ಮೇಲೆ ಹಾಕೋದಕ್ಕೆ. ತೋರಿಸ್ತೀನಿ ಯಾವ ರೀತಿ ಸ್ಮೋಕಿ ಫ್ಲೇವರ್ ಮನೇಲಿ ಮಾಡೋದು ಅಂತೇಳಿ. ಈಗ ಸ್ಮೋಕಿ ಫ್ಲೇವರ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ತೀನಿ ನೋಡಿ ನಿಮಗೆ. ಆಲ್ರೆಡಿ ಇದ್ದಿಲ್ಲ ನಾನು ಅಲ್ಲಿ ಚೆನ್ನಾಗಿ ಬರ್ನ್ ಆಗೋದಕ್ಕೆ ಇಟ್ಟಿದ್ದೀನಿ. ಈ ರೀತಿ ಚಿಕನಲ್ಲಿ ಮಧ್ಯ ಗೀ ರೋಸ್ಟ್ ಆಗಿರೋ ಚಿಕನ್ಗೆ ಮಧ್ಯ ಬಂದ್ಬಿಟ್ಟು ಈ ಥರ ಗ್ಯಾಪ್ ಮಾಡಿಕೊಂಡು ಇಲ್ಲಿ ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿ ಇಟ್ಟಿದ್ದೀನಿ ಇದರಲ್ಲಿ. ಈಗ ಚೆನ್ನಾಗಿ ಇದ್ದಲು ಕಾಯ್ದಿದೆ ನೋಡಿ. ಈ ರೀತಿ ಇದ್ದಲು ಕಾಯ್ದಿರ್ಬೇಕು, ಈ ರೀತಿ ಇದ್ದಲು ಕಾಯ್ದಿರ್ಬೇಕು. ಇದನ್ನ ಇಲ್ಲಿಟ್ಟು ಇದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕಬೇಕು. ತುಪ್ಪನ ಹಾಕಿ ಈ ರೀತಿ ಮುಚ್ಚಿ ಇಟ್ಬಿಟ್ರೆ, 5 ನಿಮಿಷ ಈ ರೀತಿ ಮುಚ್ಚಿಟ್ರೆ ಒಳ್ಳೆ ಸ್ಮೋಕಿ ಫ್ಲೇವರ್ ಬರುತ್ತೆ ನಮ್ಮ ಚಿಕನ್ಗೆ. ನಾವು ಮಾಡಿರೋ ಗೀ ರೋಸ್ಟ್ ಚಿಕನ್ಗೆ ಒಳ್ಳೆ ಸ್ಮೋಕಿ ಫ್ಲೇವರ್ ಬರುತ್ತೆ. ಹೀಗೆ ಈ 5 ನಿಮಿಷ ಆದಮೇಲೆ ಇದು ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತೇಳಿ. 5 ನಿಮಿಷ ಆಗಿದೆ ಸ್ಮೋಕಿ ಫ್ಲೇವರ್ಗೆ ಇಟ್ಟು ನಾವು ನೋಡಿ ಚೆನ್ನಾಗಿ ನಮ್ಮ ಚಿಕನ್ ಎಲ್ಲ ಸ್ಮೋಕಿಯಾಗಿ ಫ್ಲೇವರ್ ಬಂದಿರುತ್ತೆ. ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ನಾನು ಸರ್ವಿಂಗ್ ಬೌಲ್ಗೆ ಹಾಕಿ ಸರ್ವ್ ಮಾಡೋಣ. ನೋಡಿ, ರಾಘು ಸ್ಟೈಲಲ್ಲಿ ರೆಡಿಯಾಗಿರುವಂಥ ಸ್ಮೋಕಿ ಚಿಕನ್ ಘೀ ರೋಸ್ಟ್ ನೋಡ್ತಾ ಇದ್ರೇ ಎಷ್ಟು ಚೆನ್ನಾಗಿದೆಯೋ, ತಿನ್ನೋದು ಕೂಡ ಅಷ್ಟೇ ಸೂಪರ್ ಆಗಿದೆ. ಒಮ್ಮೆ ತಿಂತಾ ಇದ್ರೆ ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ. ನೀವು ಹೋಟ್ಲಿಗೆ ಹೋಗಲ್ಲ, ಮನೇಲಿ ಡೆಫಿನೆಟ್ ಆಗಿ ನಾನು ಹೇಳ್ಕೊಟ್ಟಿರೋ ರೀತಿಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತಿಂತಾ ಇದ್ರೆ ಅಂತೂ ಎಲ್ಲರೂ ಹೇಳ್ತಾರೆ ಮತ್ತೆ ಮತ್ತೆ ಮಾಡ್ಕೊಡಿ ಅಂತೇಳಿ. ಈ ಸ್ಮೋಕಿ ಫ್ಲೇವರ್ ಘೀ ರೋಸ್ಟ್ ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ಹೇಗ್ ಬಂತು ಅಂತೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋದನ್ನಂತೂ ಮರಿಬೇಡಿ. Thank you.